ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ಘಾಟಿ ಸುಬ್ರಹ್ಮಣ್ಯ ದರ್ಶನ ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಏನಪ್ಪ ವಿಶೇಷತೆ ಅಂದರೆ ಚಂಪಾಷಷ್ಠಿ ಇದೆ ಸ್ನೇಹಿತರೆ. ಮನೆಯಲ್ಲಿ ಬೇಗನೆ ಎದ್ದು ಒಂದು ಮೂರು ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಪಕ್ಕದಲ್ಲಿರುವಂಥ ನಾಗರಕಲ್ಲಿಗೆ ತಣಿ ಎರೆದು ಇವಾಗ ನಾವು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ದರ್ಶನಕ್ಕೆ ಬಂದಿದ್ದೀವಿ. ನಾವು ಕೂಡ ಇದೇ ಫಸ್ಟ್ ಟೈಮ್ ಬಂದಿರೋದು. ಹಾಗಾಗಿ ನಾವು ನಾರ್ಮಲ್ ದರ್ಶನಕ್ಕೆ ಹೋದ್ವಿ, ಅಲ್ಲಂತೂ ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗಾಗಿ ಇಲ್ಲಿ ಸ್ಪೆಷಲ್ ಎಂಟ್ರಿಗೆ ಹೋಗ್ಬಿಡೋಣ ಬಾ ಅಂತ ನಮ್ಮ ಮನೆಯವರು ಮತ್ತೆ ಬೇರೆ ಕಡೆ ಒಂದೆರಡು ಪ್ಲೇಸ್ಗೆ ಹೋಗೋದಿತ್ತು, ಇಲ್ಲೇ ಬಂದಿದ್ದೀವ ಹೋಗೋಣ ಅಂದಿದ್ರು. ಅದಕ್ಕೆ ಇಲ್ಲಿ ಫಸ್ಟು ನಾವು ಸ್ಪೆಷಲ್ ಎಂಟ್ರಿಗೆ ಹೋದ್ವಿ. ಇಲ್ಲಿ ಕೂಡ ತುಂಬ ಅಂದರೆ ತುಂಬ ರಶ್ ಇತ್ತು ಸ್ನೇಹಿತರೆ. ಯಾಕಂದರೆ ಇವತ್ತು ಚಂಪಾಷಷ್ಠಿ ಇರುವ ಕಾರಣ ಅಂದರೆ ತುಂಬ ಅಂದರೆ ತುಂಬ ಭಕ್ತಾದಿಗಳಿದ್ದರು. ಹಾಗಾಗಿ ಎಲ್ಲ ದರ್ಶನ ಮಾಡಬೇಕಂತ ನಾವು ನಾರ್ಮಲಾಗಿ ಬೇಗನೆ ಬಂದ್ವಿ. ಆದರೆ ಒಳಗಡೆ ದರ್ಶನ ಮಾಡೋದಕ್ಕೆ ಮಿನಿಮಮ್ ಅಂದರೂ ಒಂದು ಎರಡೂವರೆ ಅವರ್ ಆಯ್ತು ರೀ. ಮತ್ತು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿದು ಪಲ್ಲಕ್ಕಿ ನಡೀತಾ ಇತ್ತು. ಪಲ್ಲಕ್ಕಿದೆಲ್ಲ ಮುಗಿಸ್ಕೊಂಡು ಮತ್ತು ಇವತ್ತು ಯಾರೆಲ್ಲ ಚಂಪಾಷಷ್ಠಿ ಇದೆ ಅಲ್ವಾ, ಯಾರೆಲ್ಲ ಮನೆಯಲ್ಲಿ ಹುತ್ತಕ್ಕೆ ಹೋಗಿ ಹಾಲು ಎರೆದು ತಣಿ ಎರೆದು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಸಲ್ಲಿಸ್ತಾರೋ ಅಂಥರಲ್ಲಿ ಸ್ಕಿನ್ ಅಲರ್ಜಿ, ಚರ್ಮದ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಸಂತಾನದಲ್ಲಿ ವಿಳಂಬ ಆಗ್ತಾಯಿದ್ರೆ, ಕಂಕಣದ ಭಾಗದಲ್ಲಿ ವಿಳಂಬ ಆಗ್ತಾಯಿದ್ರೆ ಅವೆಲ್ಲ ಪರಿಹಾರ ಆಗುತ್ತಂತಾರೆ. ಹಾಗಾಗಿ ನೀವು ಕೂಡ ಮನೆಯಲ್ಲಿ ಏನೇ ಒಂದು ಸಮಸ್ಯೆಗಳಿರಲಿ, ಆರ್ಥಿಕ ಸಮಸ್ಯೆ ಇರಲಿ, ಕುಟುಂಬದಲ್ಲಿ ಕಲಹಗಳಿರಲಿ, ಈ ಒಂದು ಸಮಸ್ಯೆಗಳಿದ್ದ ಕಾರಣ ನಾವು ಚಂಪಾಷಷ್ಠಿ ಆಗಲಿ ಸ್ಕಂದ ಷಷ್ಠಿ ಆಗಲಿ ಈ ರೀತಿ ಇದ್ದಾಗ ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಮನಸ್ಫೂರ್ತಿಕವಾಗಿ ಮಡಿಯುಡಿಯಿಂದ ಪೂಜೆ ಸಲ್ಲಿಸೋದ್ರಿಂದ ಏನೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಮಾಡ್ಕೋಬೋದು ರೀ. ಇವತ್ತು ನೋಡ್ರಿ, ನಾನು ಒಳಗಡೆ ಗರ್ಭಗುಡಿ ಒಳಗೆ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಮೇನ್ ಎಂಟ್ರೆನ್ಸಲ್ಲೇ ವಿಡಿಯೋ ಮಾಡಿದೆ ಸ್ನೇಹಿತರೆ. ಇವಾಗ ಬರ್ರಿ, ಪ್ರಸಾದ ಎಲ್ಲ ತೊಗೊಂಡು ತದನಂತರ ಅಲ್ಲಿ ಸಿಹಿ ಪೊಂಗಲ್ಲು ಪಲಾವ್ ಇಟ್ಟಿದ್ರು, ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ಹೊರಗಡೆ ಒಂದು ಸ್ವಲ್ಪ ಮನೆ ಕಡಲೆಪುರಿ ಅದು ತೊಗೊಂಡ್ರಾಯ್ತು ಅಂತ ಕಡಲೆಪುರಿ ತೊಗೊತಾಯಿದ್ರು ನಮ್ಮ ಮನೆಯವರು. ಕಡಲೆಪುರಿ ಅದೆಲ್ಲ ತೊಗೊಂಡು ತದನಂತರ ನಾವು ಇವಾಗ ನಾಗರಕಲ್ಲು ಹತ್ರ ಬಂದ್ವಿ. ನಾಗರಕಲ್ಲು ನೋಡಿದ್ರಾಯ್ತು ಅಂತ. ಇಲ್ಲಿನೂ ನೋಡ್ರಿ, ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ತಣಿ ಏರ್ತಾಯಿದ್ರು ಎಲ್ಲ ಭಕ್ತಾದಿಗಳು. ನನಗೂ ಅನ್ನಿಸ್ತು ನಾನು ಇಲ್ಲೇ ಎರಿಬೋದಿತ್ತು ಅಂತ. ಆದರೂ ನಾನು ಹುತ್ತಕ್ಕೆ ಇಲ್ಲಿ ಅರ್ಚಕರ ಕಡೆಯಿಂದ ಕೇಳಿಸ್ಕೊಂಡು ಹುತ್ತಕ್ಕೆ ಆ ತಣಿ ಎರೆದ್ವಿ ಸ್ನೇಹಿತರೆ. ಮತ್ತು ಒಂದು ನಾಗರದ್ದು ವಿಗ್ರಹ ಕೊಟ್ಟಿದ್ರು, ಅದನ್ನ ಎಲ್ಲ ಹಾಕಿ ತಣಿ ಎರಿಬೋದು. ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಆ ಸಮಸ್ಯೆ ತಕ್ಕ ಹೇಳ್ತಾರೆ ಅವರು. ಅದ್ರ ತಕ್ಕ ಅಲ್ಲಿ ಪರಿಹಾರ ಮಾಡಿಕೊಂಡು ಅವ್ರ ಅರ್ಚನೆ ಎಲ್ಲ ಸಂಕಲ್ಪ ಮಾಡಿ ಕುಟುಂಬ ಸಮೇತ ಎಲ್ಲ ಅರ್ಚನೆ ಮಾಡಿಸಿ ತಣಿ ಎರ್ಸೋಕೆ ಹೇಳ್ತಾರೆ. ಅದನ್ನೆಲ್ಲ ನಾವು ಮಾಡಿದ್ವಿ ಸ್ನೇಹಿತರೆ. ನನಗಂತೂ ತುಂಬ ಖುಷಿ ಅನ್ನಿಸ್ತು. ಇಲ್ಲಿದಂತೂ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೆಂಗೆ ನೋಡ್ತೇವೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯದಲ್ಲಿ ಅಷ್ಟೇ ಚೆನ್ನಾಗಿ ಇದು ಮಾಡ್ತಾರೆ ಸ್ನೇಹಿತರೆ. ಮತ್ತು ಇಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಯಾರಿಗೆಲ್ಲ ಸಮಸ್ಯೆಗಳಿರುತ್ತೋ, ಆರ್ಥಿಕ ಸಮಸ್ಯೆ ಆಗಲಿ, ಏನೇ ಒಂದು ಮನೆಯಲ್ಲಿ ನೀವು ತೊಂದರೆಗಳಿದ್ದರೂ ಈ ಒಂದು ಚಂಪಾಷಷ್ಠಿಯಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ತಣಿ ಎರೆಯೋದ್ರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಅದಾದ ಬಳಿಕ ನಾವು ಇವಾಗ ನಂದಿ ಹಿಲ್ಸ್ ಬರಬೇಕು ಅಂತ ಲೊಕೇಶನ್ ಹಾಕ್ಕೊಂಡ್ವಿ ಸ್ನೇಹಿತರೆ.
ಅನ್ನೋದು ಗೂಗಲ್ ಮ್ಯಾಪ್ ನೋಡ್ಕೊಂಬಂದು
ನೋಡ್ತಿದ್ರಲ್ಲ, ಲೊಕೇಶನ್ ಹೋಗಿ ನಮ್ಮನ್ನ ಅದು ಒಂದು ಮೂಲೆಯಲ್ಲಿ ತುರುಕಿದೆ ಸ್ನೇಹಿತರೆ. ಒಂದು ಏನು ಗೊತ್ತಾ, ಅದು ಲೊಕೇಶನ್ ಹೋಗಿರೋದು ಕಾಲು ದಾರಿಗೆ ಹೋಗೈತೆ. ನಮಗೆ ವಿಚಿತ್ರ ಆಯಿತು, ಎಲ್ಲ ಪೂರ ಇದಾಯಿತು ನನಗೆ. ಅಂದರೆ ತೊಂಬತ್ತು ಕಿಲೋಮೀಟ್ರ್ ಕುತ್ಕೊಂಡು ಬ್ಯಾಕ್ ಪೇನ್ ಒಂದು ಜಾಸ್ತಿ ಬರ್ತಾಯಿದೆ. ಅದರಲ್ಲಿ ಸ್ಕೂಟಿಯಲ್ಲಿ ಹೋಗಿರೋದು. ಎಲ್ಲಿ ಸುತ್ತಾಕಿದ್ರು ಸರೌಂಡಿಂಗ್ ಇದು ಮಾಡಿದರು ನಮಗೆ ಅದು ಲೊಕೇಶನ್ ನೀಟಾಗಿ ಇದನ್ನ ಆಗಲಿಲ್ಲ. ಹಾಗಾಗಿ ತುಂಬ ಬೇಜಾರಾಯಿತು, ಗಾಡೀಲಿ ಹೋಗೋದಲ್ವ, ಅದಕ್ಕೆ ಹಿಂಗಾಗಿ ನಮ್ಮ ಮನೆಯವರು ಬೇಡ ನೆಕ್ಸ್ಟ್ ಟೈಮ್ ಮತ್ತೆ ನೋಡಿದ್ರಾಯಿತು ಅಂತಂದು ಇಲ್ಲೇ ಮತ್ತೆ ಇವಾಗ ಈಶಾ ಫೌಂಡೇಶನ್ ಇದೆಯಲ್ಲ, ಈಶಾ ಫೌಂಡೇಶನ್ ಒಂದು ನೋಡ್ಕೊಂಡು ಹೋಗೋಣ, ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ನಂದಿ ಹಿಲ್ಸ್ ನೋಡಿದ್ರಾಯಿತು ಅಂತಂದರು. ಸರಿ ಬಿಡು ಅಂದ್ಕೊಂಡು ಇವಾಗ ಈಶಾ ಫೌಂಡೇಶನ್ಗೆ ಬರ್ತಾಯಿದ್ವಿ ಸ್ನೇಹಿತರೆ. ನನಗಂತೂ ತುಂಬ ಅಂದರೆ ತುಂಬ ಬ್ಯಾಕ್ ಪೇನ್ ಬರ್ತಾಯಿತ್ತು. ಯಾಕಂದರೆ ಈಗ ಸ್ಕೂಟರಲ್ಲಿ ಹೋಗೋಕ್ಕೆ, ಯಾಕಂದರೆ ಪೂರ ಲಾಂಗ್ ಆಯಿತು. ನಮ್ಮ ನಮ್ಮ ಮನೆಯಿಂದ ಇಲ್ಲಿಗೆ ಅಲ್ಲಿಗೆ ಅಂದರೆ ತೊಂಬತ್ತು ಕಿಲೋಮೀಟ್ರ್ ಹತ್ತತ್ರ ಮೇಲಾಯಿತು. ಬೆಳಗಿನ ಜಾವ ಹೋಗಿರೋದು ಮತ್ತು ಇಲ್ಲಿ ಸುತ್ತಾಕಿರೋದು ಅದು ಇದು ಅಂದರೆ ತುಂಬ ರಾಂಗ್ ಅನ್ನಿಸ್ತು. ಕಾಲುಗಳೆಲ್ಲ ನೋವುಗಳು ಬರ್ತಾಯಿತ್ತು. ಆದ್ರೂ ಇಲ್ಲಿ ಇಲ್ಲೇ ಬಂದಿದ್ದೇವೆ, ಈಶಾ ಫೌಂಡೇಶನ್ ಒಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್ತಿದ್ರಲ್ಲ, ಇಷ್ಟು ದೂರದಲ್ಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ಅವಾಗೆಲ್ಲ ರೋಡ್ ಸತ್ಕಿನೇ ಇರಲಿಲ್ಲಂತೆ. ಇವಾಗ ನೋಡ್ರಿ ರೋಡು ಅದೆಲ್ಲ ಚೆನ್ನಾಗಾಗೈತೆ, ತುಂಬ ಅಂದರೆ ತುಂಬ ಚೆನ್ನಾಗಾಗೈತೆ. ಮೊದಲಿನಕ್ಕಿಂತನೂ ಇವಾಗಂತೂ ಇಂಪ್ರೂವ್ಮೆಂಟ್ ಅನ್ನೋದು ತುಂಬ ಚೆನ್ನಾಗಾಗೈತೆ ರೀ. ಹಾಗಾಗಿ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಈಶಾ ಫೌಂಡೇಶನ್ ಬರೀ ಫೋನಲ್ಲಿ ನೋಡೋದಾಗಿತ್ತು, ಬರೀ ಅವ್ರು ಇವರು ವ್ಲಾಗ್
ರೋಡ್ ರೋಡು
ಹಾ,
ಹಾಕಿರೋದೇ ನೋಡೋದಾಗಿತ್ತು. ಹಾಗಾಗಿ ಈ ಸಲ ನಾವು ಹೋಗೋಣ ಅಂತ ರೂಢಿ ಮಾಡಿಕೊಂಡು ಬಂದು ಅಂದಿಗಂತೂ ಅಂದರೆ ಟೂರ್ ಥರ ಆಗುತ್ತೆ ನಮ್ಗೆ ಅಂದ್ಕೊಂಡಿದ್ದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ.
ಮುಂಚೆಲ್ಲ ಇಷ್ಟಿಲ್ಲ ಇಂಪ್ರೂವ್ಮೆಂಟ್ ಇದ್ದಿದ್ದಿಲ್ಲ, ಇವಾಗ.
ನಮಗಂತೂ ತುಂಬ ಖುಷಿ ಅನ್ನಿಸ್ತು.
ಹಾ, ಅಲ್ಲಿ ಮುಂದ್ ಮಾಡಿಲ್ಲ ತಡಿ ಪಾರ್ಕಿಂಗ್.
ಇಲ್ಲಿ ಡೈರೆಕ್ಟಾಗಿ ಬಸ್ಸು ಅದಾವೆ, ಆದರೆ ನಮ್ಗೆ ಅಷ್ಟೊಂದು ಬಸ್ಸಿಗೆ ಏನು ಇದಾಗಲ್ಲ ಅಂತ ಸ್ಕೂಟರ್ ತೊಗೊಂಬಂದ್ವಿ. ನೋಡಿರಿ ಇಲ್ಲಿ the first main ಎಂಟ್ರೆನ್ಸ್ಗೆ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನಾಗರದಿದೆ ಐತೆ. ಇಲ್ಲಿ ದರ್ಶನ ಮುಗಿಸ್ಕೊಂಡು ತದನಂತರ ನಮ್ಮ ಮನೆಯವರು ಇಲ್ಲಿ ಆಟ ಆಡ್ತಾಯಿದ್ರು. ಅದು ಕಲ್ಲಿಂದು ಗಾಲಿ ಥರ ಬರುತ್ತಲ್ಲ, ಅದ್ರದ್ದು ತಳ್ಳೋ ಥರ ಮಾಡ್ತಾಯಿದ್ರು ಅವರು. ನಾವು ಕೂಡ ಎಂಜಾಯ್ ಮಾಡಿದ್ವಿ. ಒಂದು ಸ್ವಲ್ಪ ಖುಷಿ ಅನ್ನಿಸ್ತು. ಏನೋ ಮೈಂಡ್ ಅನ್ನೋದು ಏನೋ ಒಂದು ನೆಗೆಟಿವ್ ಇದ್ದರೂ ಪಾಸಿಟಿವ್ ಆಗೋಂಥ ಮೈಂಡ್ ಥರ ಸೆಟ್ ಆಗುತ್ತೆ ರೀ. ಅಷ್ಟು ಚೆನ್ನಾಗೈತಿ, ಪ್ರಶಾಂತವಾದ ವಾತಾವರಣ ಅಂತ ಹೇಳ್ಬೋದು. ಅಷ್ಟಿಷ್ಟ ಆತ್ರಿ ನನಗಂತೂ. ಪೂರ ಎಂಜಾಯ್ ಮಾಡಿದ್ವಿ. ಇಲ್ಲಿ ನಮ್ಗೆ ಅಲ್ಲೇ ಈಶಾ ಇದು ನಂದಿ ಹಿಲ್ಸ್ ಹತ್ರನೇ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ವಿ ರೀ. ಅದು ಮಿನಿಮಮ್ ಅಂದರೂ ಒನ್ ಅವರ್ ಹತ್ತತ್ರ ನಮ್ಗೆ ಇದು ಮಾಡಿದ್ವಿ. ಅದು ನಮ್ಗೆ ದಾರಿನೇ ಇದಾಗಲಿಲ್ಲ, ಅಷ್ಟೊಂದು ಏನೋ ಗೊತ್ತಾಗಲಿಲ್ಲ. ಬಂದ್ವಿ ನಾವು. ಆಮೇಲೆ ಇವಾಗ ಇಲ್ಲಿ ಈಶಾ ಫೌಂಡೇಶನ್ ಬರೋಳಗೆ ಅಂದರೆ ಎರಡು ಗಂಟೆ ಆಗಿತ್ತು. ಬಂದು ದರ್ಶನ ಅದೆಲ್ಲ ಮುಗಿಸ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ನೈಟ್ ಟೈಮ್ ನೋಡ್ಬೇಕಂದ್ರೆ ಇಲ್ಲಿ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೈಟ್ ಟೈಮ್ ಎಲ್ಲ ಲೈಟ್ಸ್ ಎಲ್ಲ ಬಿಟ್ಟಿರ್ತಾರೆ ಇಲ್ಲಿ, ತುಂಬ ಚೆನ್ನಾಗಿ ಕಾಣ್ತೈತೆ. ಡೇ ಅಷ್ಟು ಇದಾಗಲ್ಲ, ನೈಟ್ ಟೈಮ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದರು.
ಸರಿ ಬಿಡು ಅಂದ್ಕೊಂಡು ಮತ್ತೆ ಒಬ್ಬೊಬ್ಬರೇ ಆಯ್ತು ಅಂದ್ಕೊಂಡು ನೋಡಿರಿ, ಸುತ್ತಲೂ ನಿಸರ್ಗ, ಬೆಟ್ಟದ ನಡುವೆ ಶಿವ ಅದಾರ. ಎಷ್ಟು ಚೆನ್ನಾಗಿ ಕಾಣ್ತೈತಿ ಅಂದ್ರೆ ಮನಸ್ಸು ಎಷ್ಟು ಪ್ರಶಾಂತ ಆಗುತ್ತಂದರೆ ಖಂಡಿತ ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ, ನೀವು ವಿಸಿಟ್ ಮಾಡಿರಿ. ತುಂಬ ಅಂದರೆ ತುಂಬ ಚೆನ್ನಾಗೈತಿ. ಫ್ಯಾಮ್ಲಿ ಸಮೇತ ಹೋಗಬೇಕು, ಎಂಜಾಯ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿ ಅನಿಸ್ತೈತಿ. ಒಬ್ಬೊಬ್ಬರೇ ಇಬ್ಬೊಬ್ಬರೇ ಹೋಗೋದಕ್ಕಿಂತ ಫ್ಯಾಮ್ಲಿ ಸಮೇತ ಹೋದ್ರಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು ಅಂತ ಅನಿಸ್ತೈತಿ ರೀ. ಮನಸ್ಸು ನೋಡ್ರಿ, ಸುತ್ತಲೂ ಬೆಟ್ಟ ಐತೆ, ನಡು ಮಧ್ಯದಲ್ಲಿ ಶಿವ ಇದ್ದಾರ. ನೋಡೋದಕ್ಕಂತೂ ಅಷ್ಟು ಚೆನ್ನಾಗಿ ಕಾಣ್ತೈತ್ರಿ. ನಮಗಂತೂ ತುಂಬ ಎಂಜಾಯ್ ಮಾಡಿದ್ವಿ. ನಾನು ನೋಡ್ತಿದ್ರಲ್ಲ, ಇಲ್ಲೆಲ್ಲ ನೋಡೋದಕ್ಕೆ ಒಂದು ಇದು ಆಗ್ತೈತೆ. ಮತ್ತು ಅಷ್ಟೊಂದು ಜ ಇದು ಇರಲಿಲ್ಲ ರೀ, ಯಾಕಂದರೆ ಸಂಡೇ ಸ್ಯಾಟರ್ಡೆ ಅಂತ ಇದ್ದರೆ ಜಾಸ್ತಿ ಜನ ರಶ್ ಇರ್ತಾರಂತ. ಆದ್ರೂ ಕುಕ್ಕೆ ಇದು ಘಾಟಿ ಸುಬ್ರಹ್ಮಣ್ಯಕ್ಕೆ ಈ ಥರ ನಂದಿ ಹಿಲ್ಸ್ಗೆ ಹೋದವರು ಇಲ್ಲಿ ಬರ್ತಾರೆ, ಆದ್ರೆ ಅಷ್ಟು ಇದಿರಲಿಲ್ಲ. ಮತ್ತು ನಮಗೆ ಸಾಯಂಕಾಲ ಆಯಿತು, ಅದಕ್ಕೆ ನಾವು ಮನೆಗೆ ಹೋಗ್ಬೇಕು ಅಂದ್ಕೊಂಡು ತಿಂಡಿ ತಿಂದು ಹೋದ್ರಾತು ಏನಾದರೂ ಅಂದ್ಕೊಂಡು ಅಲ್ಲೇ ತಿಂಡಿ ತೊಗೊಂಡ್ವಿ. ಇಬ್ಬರು ದೋಸೆ ತೊಗೊಂಡು, ಕಾಫಿ ದೋಸೆ ತೊಗೊಂಡು ತಿಂದು ತದನಂತರ ಮನೆಗೆ ಹೋಗೋಕೆ ಇದಾದ್ವಿ ಸ್ನೇಹಿತರೆ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.